ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಗುರುನಾನಕ್ರ ಜೀವನ ಚರಿತ್ರೆ ಕುರಿತು ನಾನು ಬರೆದ ಒಂದು ಪುಸ್ತಕ ಸಿಖ್ಖರ ಇತಿಹಾಸದಲ್ಲಿ ಈಗಾಗಲೇ ನಾನು ಗುರು ಅಮರ್ದಾಸ್ ಬಗ್ಗೆ ಮಾತನಾಡಿದೆ ಹಿಂದಿನ ಸಂಚಿಕೆಯಲ್ಲಿ. ಈ ಹಿಂದಿನ ಸಂಚಿಕೆಯಲ್ಲಿ ಅವನ ಶಿಷ್ಯ ಗುರು ರಾಮದಾಸ್ ಅಂತ ಅವನ ವಿಷಯ ಮಾತಾಡಲಿದ್ದೇನೆ. ಅವರು ಇವನು ಕೂಡ ಖಾತ್ರಿ ಕ್ಷತ್ರಿಯ ಪಂಗಡಕ್ಕೆ ಸೇರಿದವನು. ಹರಿದಾಸ್ ಮತ್ತು ಅವನ ಪತ್ನಿ ಅನೂಪ್ ದೇವಿಯವರ ಮಗನಾಗಿ ಹುಟ್ಟಿದ. ಸಾವಿರದ ಐನೂರ ಮೂವತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಜನ್ಮ ತಾಳದ ಜೇತಾ ಅಂತ ಅವನ ಹೆಸರು. ಆ ಜೇತಾ ಹೋಗಿ ರಾಮದಾಸ್ ಆಗ್ಬಿಟ್ಟ. ಗುರು ರಾಮದಾಸ್ ಅವನು ಗುರು ರಾಮದಾಸರ ಕಿರಿ ಮಗಳು ಬಿ ಬಿ ಭಾನಿ ಎಂಬಾಕೆಯನ್ನು ಲಗ್ನವಾಗಿ ಅಳಿಯನಾಗಿ ಶಿಷ್ಯನಾಗಿ ಕ್ರಮೇಣ ಗುರು ರಾಮದಾಸನ ಹೆಸರು ಹೊತ್ತುಕೊಂಡು ಗುರು ಆಗ್ಬಿಟ್ಟ. ಇದು ಗುರು ರಾಮದಾಸ್ ಅಂತ ಯಾಕೆ ಪಂಜಾಬಿಗಳು ರಾಮನ ಹೆಸರನ್ನ ಯಾಕೆ ಇಟ್ಕೊಂಡ್ರು ಅಂತಂದರೆ ಅದು ಒಂದು ಆಶ್ಚರ್ಯ ತರ್ತದೆ. ಆದರೆ ಹಿಂದೂ ಹಿಂದೂಗಳ ಹೆಸರು, ಹಿಂದೂ ದೇವರುಗಳ ಹೆಸರನ್ನ ಅವ್ರು ಇಟ್ಕೊಳ್ಳೋದು ಕಾಮನೇ ಆಗ್ಬಿಟ್ಟಿತ್ತು. ಪಂಥ ಬೇರೆ ಆದರೂ ಕೂಡ ಹಿಂದೂ ಧರ್ಮದ ಒಂದು ಪಂಗಡವೇ ಆಗಿತ್ತು ಅಂತ ಹೇಳ್ಬೋದಾಗಿದೆ. ಮುಂದೆ ಹೇಳಿದೆ, ಮುಂದೆ ಅದು ಹೋಗ್ತಾ ಹೋಗ್ತಾ ಅದು ಗೊತ್ತಾಗ್ತದೆ. ಇನ್ನು ಇವನು ಆದರೆ ಈ ಗುರು ಕೇವಲ ಏಳೇ ಏಳು ವರ್ಷ ಗುರುವಿನ ಗದ್ದುಗೆ ಏರಿ ಮರಣವನ್ನಪ್ಪಿದ ಅಂತ ಹೇಳ್ತಾರೆ. ಈ ಗುರುಗೆ ಪ್ರೀತಿಯ ಮಹದೇವ್ ಮತ್ತು ಅರ್ಜುನ ದೇವ್ ಎಂಬ ಹೆಸರಿನ ಮೂರು ಮಕ್ಕಳಿದ್ರಂತೆ. ಸೊ ಅವರ ಪ್ರೀತಿಯ ಅಂದರೆ ಪ್ರೀತಿ ಚಂದ್, ಅವನು ಅಹಂಭಾವಿಯಾಗಿದ್ದ, ಅಹಂಕಾರ, ಅವನು ಸರಿಯಾಗಿ ಆಗಲಿಲ್ಲ, ಅವನು ಒಳ್ಳೆಯ ಮಗ ಆಗಿ ಹುಟ್ಟಲಿಲ್ಲ ಅವನು. ಇನ್ನೊಬ್ಬ ಪುತ್ರ ಮಹಾದೇವ್ ಬಾಲ್ಯದಲ್ಲೇ ನಿರ್ಲಿಪ್ತ ಜೀವನ ಸಾಗಿಸ್ಬಿಟ್ಟ. ಅವನ ಕೊನೆಯ ಪುತ್ರ ಅರ್ಜುನ್ ದೇವ್ ಮಾತ್ರ ಗುರುವಿನ ಪ್ರೀತಿಯ ಪುತ್ರನಾಗಿ ಅವನ ಪರಮ ಶಿಷ್ಯನಾಗಿ ಕಂಗೊಳಿಸಿದ ಅಂತ ಹೇಳಲಾಗಿದೆ. ಸೊ ಈ ಗುರು ರಾಮದಾಸ್ ಕಾಲದಲ್ಲೇ ಸಿಕ್ ಸಿಖ್ಖರ ಧರ್ಮ ಪ್ರಚಾರ ಭಾಳ ಭಾಳ ಪ್ರಬಲವಾಗಿ ಪ್ರಾರಂಭವಾಯಿತು. ಅವರು ಅವರ ಮಸಂದುಗಳು ರಾಷ್ಟ್ರದ ಎಲ್ಲೆಡೆ ಪ್ರವಾಸ ಕೈಗೊಂಡು ಧರ್ಮ ಪ್ರಚಾರ ಮಾಡಿದ್ರು. ಗುರು ರಾಮದಾಸ್ ಸ್ವತಃ ತನ್ನ ಶಿಷ್ಯಂದ್ರಿಗೆ ಆಧ್ಯಾತ್ಮಿಕ ತತ್ವಗಳ ಬಗ್ಗೆ ಚೆನ್ನಾಗಿ ಉಪದೇಶ ಮಾಡ್ತಾ ಇದ್ದ. ಅವರು ಭಾಳ ಇದು ಇದು ಒಂದು ಭಾಳ ಅಂದರೆ ಅವನು ಹೇಳೋ ಪ್ರಕಾರ ನೀವು ಅಹಂಕಾರ ತ್ಯಜಿಸ್ಬಿಡ್ರಿ, ನಾವು ಜನಸಾಮಾನ್ಯರಲ್ಲಿ ಬಂದವರು, ನಾವು ರಾಜರಲ್ಲ, ಆದರೂ ನಮಗೆ ಅಹಂಕಾರ ಇರಬಾರ್ದು ಅಂತ ಹೇಳ್ತಾನೆ ಅವನು. ಅದು ಪದೇ ಪದೇ ಹೇಳ್ಕೊಂಡೇ ಬರ್ತಾನೆ, ಅಹಂಕಾರ ಬಿಟ್ಬಿಡಿ, ಅಹಂಕಾರ ಬಿಟ್ಬಿಡಿ ಅಂತ. ಮೊದಲನೇ ಮಗ ಅವನು ಸ್ವಲ್ಪ ಅಹಂಕಾರ ಇದ್ದಿದ್ದರಿಂದ ಅವನಿಗೆ ಪಟ್ಟ ಕೊಡೋದಿಲ್ಲ. ಅವನ ಬದಲು ಮೂರನೇ ಮಗ ಅರ್ಜುನ್ ದೇವ್ ಅಂತಿರ್ತಾನಲ್ಲ, ಅವನಿಗೆ ಪಟ್ಟ ಕಟ್ತಾರೆ. ಅವನ ಕಾಲ ಸಾವಿರದ ಐನೂರ ಅರವತ್ತ್ಮೂರರಿಂದ ಸಾವಿರದ ಆರುನೂರ ಆರರವರೆಗೆ ಅಂತ ಹೇಳಲಾಗಿದೆ. ಸೊ ಇವನು ಕೂಡ ಗೋವಿಂದ್ವಾಲ್ನಲ್ಲೇ ಜನಿಸ್ತಾನೆ. ಅವನಿಗೆ ಮದುವೆ ಆಗ್ತದೆ, ರಾಮ್ ಕೌರ್ ಅಂತ ಕನ್ಯೆಯಿಂದ ಮದುವೆ ಆಗ್ತದೆ. ಆದರೆ ಆ ಕಾಯಿಲೆಯಿಂದ ಮಲ್ ನರಳ್ತಾ ಇರ್ತಾಳೆ ಪಾಪ ಅವಳು. ಮದುವೆ ಆದರೂ ಕೂಡ ಅವಳು ಪಾಪ ಕಾಯಿಲೆಯಿಂದ ನರಳಿಂದ ಅವಳು ಮರಣ ಆಗ್ಬಿಡ್ತಾ ಆಗ್ಬಿಡ್ತಾಳೆ. ಛೇ, ಮದುವೆ ಆಗಿ ಸ್ವಲ್ಪ ದಿವಸದಲ್ಲೇ ಅವನ ಕಾಯಿಲೆಯಿಂದ ನರಳಿ ಸಾವನ್ನಪ್ಪುತ್ತಾಳೆ. ಕೊನೆಗೆ ಇನ್ನೊಂದು ಮದುವೆ ಆಗ್ತಾನೆ ಅವನು. ಅವಳ ಹೆಸರು ಗಂಗಾ ಅಂತ. ಎಲ್ಲ ಹಿಂದೂ ಹೆಸರುಗಳೇ, ಗಂಗಾ ಅಂತ ಅವಳನ್ನು ಮದುವೆ ಆಗ್ತಾನೆ. ಸೊ ಈಗ ಅವನು ಗುರುಪೀಠ ಅಲಂಕರಿಸ್ಬಿಟ್ಟ. ಯಥಾ ಪ್ರಕಾರ ಸಹೋದರಲ್ಲಿ ಲಡಾಯಿ ಶುರುವಾಗ್ತದೆ. ಆ ಪ್ರೀತಿ ಸಿಂಗನು ಮೊದಲೇ ಅಹಂಕಾರಿ, ಅವನು ಅವನು ತಾನೇ ಗುರು ಆಗಬೇಕು ಅಂತಿರ್ತಾನೆ. ಈಗ ತನ್ನ ಸಹೋದರನ ಎಗನೆಸ್ಟು ಅವನು ಶುರು ಮಾಡ್ಕೊಳ್ತಾನೆ. ಗಲಾ ಗಲಾಟೆಗಳು ಶುರುವಾಗ್ತದೆ, ಘರ್ಷಣೆ ಶುರುವಾಗ್ತದೆ, ಎಲ್ಲ ಆಗ್ತದೆ. ಸೊ ಆದರೆ ಅವನು ಅದನ್ನೆಲ್ಲ ಬದುಕಿತ್ತು ತಮ್ಮ ಅಣ್ಣಂದ್ರಿಗೆಲ್ಲ ಸರಿ ಹೇಳಿ, ಬುದ್ಧಿವಾದ ಹೇಳಿ ಅವ್ರಿಗೆ ಹೇಗೋ ಒಂದು ರೀತಿಲಿ ಸಮಾಧಾನ ಮಾಡ್ತಾನೆ. ಆಮೇಲೆ ಅದು ಆದರೆ ಇವನ ಕಾಲದಲ್ಲೇ ಇಂದಿಗೂ ನಿರ್ಮಿಸಲಾದ, ಇಂದಿಗೂ ಒಂದು ಅಸ್ತಿತ್ವದಲ್ಲಿರೋದು ಅಮೃತಸರದಲ್ಲಿರುವ ಹರಿಮಂದಿರ, ಸ್ವರ್ಣ ಮಂದಿರ ಅಂತ ಏನು ಕೇಳ್ತೀವಿ, ಇವನ ಕಾಲದಲ್ಲೇ ಆಗ್ತದೆ ಅದು. ಅದೊಂದು ಭಾಳ ಇದು ಎಲ್ಲ ಅದು ಯಾವ ಥರ ಇದೆ ಅಂದರೆ, ದೇವರ ಗುಡಿ ದೈನ್ಯತೆಯನ್ನು ಬಿಂಬಿಸುವುದಲ್ಲದೆ ಪ್ರತಿಷ್ಠ ಗರ್ವಗಳನ್ನು ಬಿಂಬಿಸಲು ಅಂತ ಹೇಳಿ ಅವನು ಯಾವುದೋ ಒಂದು ಕನ್ಸೆಪ್ಷನ್ನೇ ಬೇರೆ ಆಗಿತ್ತು ಅದು. ಎಲ್ಲ ಗುಡಿಗಳ ಥರ ಇರಬಾರ್ದು. ಈಗ ಏನಾಗುತ್ತೆ, ಮಸೀದಿ ಕಟ್ಟಬೇಕಾದ್ರೆ ಪ್ರಾರ್ಥನೆ ಮಾಡ್ಬೇಕಾದ್ರೆ ಮೆಕ್ಕಾ ಕಡೆ ನೋಡಿಕೊಂಡು ದೃಷ್ಟಿ ಹರಿಸಿ ಪ್ರಾರ್ಥನೆ ಮಾಡಬೇಕು ಅಂತ ಹಾಕ್ತಾ ಹೇಳ್ತಾರೆ ಅವರು. ಆ ಥರ ನಿರ್ಣಯ ನಿರ್ಮಾಣ ಮಾಡ್ತಾರೆ ಮಸೀದಿನ. ಈ ನಮ್ಮ ಹಿಂದೂ ಗುಡಿಗಳಿಗೆ ಏನಾಗುತ್ತೆ, ಪೂರ್ವ ದಿಕ್ಕಿಗೆ ಅದನ್ನು ಬಾಗಿಲು ಇರಿಸ್ತಾರೆ. ದೇವ್ರನ್ನ ಪೂರ್ವ ದಿಕ್ಕಿಗೆ ದೃಷ್ಟಿ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡ್ತಾರೆ ದೇವ ಇದನ್ನು.
ಆದರೆ ಇವನೇನು ಹೇಳ್ತಾನೆ, ದೇವರು ಎಲ್ಲ ಕಡೆ ಅಂತ ಹೇಳ್ತೀರಲ್ಲ, ಎಲ್ಲ ಕಡೆ ಇದ್ದಾನಲ್ವ, ಗುಡಿ ಬಾಗಿಲನ್ನ ಯಾತಕ್ಕೆ ನಾವು ಎಲ್ಲ ಕಡೆ ಇರಬಾರ್ದು, ಎಲ್ಲ ದಿಕ್ಕುಗಳಲ್ಲೂ ಬಾಗಿಲಿರಲಿ ಅಂತೇಳಿ ಅವನು ಸ್ವರ್ಣ ಮಂದಿರದಲ್ಲಿ ಇವತ್ತಿಗೂ ಆ ಮಂದಿರದಲ್ಲಿ ನಾಲ್ಕು ಭಾಗದಲ್ಲೂ ಇದು ಗೋಡೆ ಇಲ್ಲ, ಬಾಗಿಲುಗಳಿಲ್ಲ, ಕವರ್ ಇಲ್ಲ, ಏನು ಮಾಡಿಲ್ಲ. ಮಧ್ಯದಲ್ಲಿ ಅವರು ಇದಿಟ್ಬಿಟ್ಟಿದ್ದಾರೆ, ಗ್ರಂಥನ ಇಟ್ಬಿಟ್ಟಿದ್ದಾರೆ. ಅವರು ಗ್ರಂಥ ಪೂಜೆ ಮಾಡ್ತಾರಲ್ಲ, ನಿಜವಾದ ಸರಸ್ವತಿ ಪೂಜೆ ಮಾಡೋದು ಅಂದರೆ ಸಿಖ್ರೆ ಅಂತ ಹೇಳ್ತಾ ಹೇಳ್ಬೋದಾಗಿದೆ. ನಾವು ಸರಸ್ವತಿ ಪೂಜೆ ಮಾಡೋದಿಲ್ಲ, ಶಾರದಾ ಪೂಜೆ ಮಾಡ್ತೀವಿ ಅಷ್ಟೇ ವಿಗ್ರಹ ರೂಪದಲ್ಲಿ. ಆದರೆ ಪುಸ್ತಕ ನಾವು ಯಾವತ್ತೂ ಪೂಜೆ ಮಾಡೋದಿಲ್ಲ, ಪುಸ್ತಕ ಇಟ್ಬಿಟ್ಟು ಪೂಜೆ ಮಾಡೋದಿಲ್ಲ ನಾವು. ಆದರೆ ಅವ್ರು ಮಾಡ್ತಾರೆ. ಅದಕ್ಕೆ ಗ್ರಂಥ ಸಾಹಿಬ್ ಅಂತ ಕರೀತಾರೆ ಅವರು. ಆ ಎಲ್ಲ ಗ್ರಂಥಗಳನ್ನಲ್ಲಿ ಇಟ್ಬಿಟ್ಟು ಅದಕ್ಕೆ ನಮಸ್ತಾರೆ, ನಮಸ್ಕಾರ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದೊಂದು ಒಳ್ಳೆಯ ಒಂದು ಇದಿದೆ ಅದು. ಯಾತ್ರಿಕರು ಗುಡಿಯೊಳಗೆ ಹೋಗಿ ಯಾವುದೇ ದಿಕ್ಕಿನಲ್ಲಿ ಬೇಕಾದ್ರೆ ಕೂತ್ಕೋಬೋದು ಅವರು. ಮಂದಿರದ ಒಳಗಡೆ ಹೋಗಿ ಎಲ್ಲಿ ಬೇಕಾದ್ರೆ ಕೂತ್ಕೋ, ನಿನಗೆ ಹೆಂಗೆ ಬೇಕಾದ್ರೆ ಮಾಡು, ಒಂದೇ ಕಡೆ ಕೂತ್ಕೋಬೇಕು, ಆ ಥರ ಏನು ಒಂದು ಕಂಡೀಷನ್ ಇಲ್ಲ ಅಲ್ಲಿ. ಸೊ ಭಾಳ ಅದೊಂದು ಗುರು ಅರ್ಜುನ್ ದೇವ್ ಕಾಲದಲ್ಲಿ ನಡೀತು ಅಂತ ಹೇಳ್ತಾರೆ. ಆಮೇಲೆ ಅದು ಸರೋವರ ಬೇರೆ, ಎಲ್ಲ ನೀರಲ್ಲೇ ಬೇರೆ ಬೇಕಲ್ಲ, ಒಂದು ಸುತ್ತಲೂ ಸರೋವರ ಬೇರೆ ಕಟ್ಬಿಡ್ತಾರೆ. ಆ ಸರೋವರದ ಮಧ್ಯೆ ಒಂದು ಮಂದಿರ ನಿರ್ಮಾಣ ಮಾಡಿದ್ದು ಈ ಇದರಲ್ಲೇ. ಸೊ ಇದು ಈ ಕೊಳದಲ್ಲಿ ಸ್ನಾನ ಮಾಡುವವರು ಅರವತ್ತೆಂಟು ಪವಿತ್ರ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಪುಣ್ಯ ಪಡಿತಾರೆ ಅಂತ ಅವನು ಹೇಳ್ತಾನೆ. ಯಾವ ಯಾತ್ರಿಕರು ದೇವ್ರ ಜಪ ಮಾಡಿ ಈ ಸರೋವರದಲ್ಲಿ ಸ್ನಾನ ಮಾಡ್ತಾರೋ ಅವರಿಗೆ ಮುಕ್ತಿ ದೊರೀತದೆ ಅಂತ ಬೇರೆ ಹೇಳ್ಬಿಡ್ತಿದ್ದಾನೆ. ಸೊ ಅವ್ರಿಗೂ ಸಿಖ್ಖರಿಗೂ ಮುಕ್ತಿ ಬೇಕು, ಒಟ್ಟಾರೆ ಹಿಂದೂಗಳಿಗೂ ಮುಕ್ತಿ ಬೇಕು ಅಂದರೆ ಅವ್ರಿಗೂ ಮುಕ್ತಿ ಬೇಕು, ಮೋಕ್ಷ ಬೇಕು, ಅದನ್ನ ನಂಬಿಕೆ ಇಟ್ಕೊಂಡಂಗೆ ಆಯಿತು. ಸೊ ಜನ ಎಲ್ಲ ಬರ್ತಾರೆ, ಸ್ನಾನ ಮಾಡ್ತಾರೆ, ಇವತ್ತಿಗೂ ಹೋಗ್ತಾರೆ, ಎಲ್ಲ ಸರಿನೇ. ಸೊ ಇದು ಪ್ರಸಿದ್ಧಿ ಎಲ್ಲ ಕಡೆ ಅವ್ರಿಗೆ ಹರಡುತ್ತೆ. ಇದೇ ಸಮಯದಲ್ಲಿ ಒಬ್ಬ ಒಂದು ಕತೆ ಹೇಳ್ತಾರೆ ಇತಿಹಾಸಕಾರ. ಏನಾಯ್ತು ಅಂದರೆ, ಆಫ್ಘನ್ಸಿಂದ ಶುರು ಆಗ್ತದೆ ಯುದ್ಧ, ಶುರು ಆಗ್ತದೆ. ಅವರು ಭಾಳ ಅವರು ಇವತ್ತಿಗೂ ಯುದ್ಧ ಮಾಡೋ ಯುದ್ಧ ಪ್ರಿಯ ಇರ್ತಾನೆ ಅವರು, ರಕ್ತ ಹರಿಸೋದ್ರಲ್ಲಿ ನಿಸ್ಸೀಮರವರು. ಸೊ ಆವಾಗ ಏನಾಗುತ್ತೆ, ಈ ಗುಡ್ನಾಡು ಉಪ್ಟ ಜಾಸ್ತಿ ಆಗ್ಬಿಡುತ್ತೆ. ಅವರೆಲ್ಲ ಬರೋದು, ಹೊಡೆಯೋದು, ಬಡಿಯೋದು, ಕಡಿಯೋದು ಇದೆಲ್ಲ ಆದಾಗ ಆವಾಗ ಅಕ್ಬರ್ ಆಳ್ತಾ ಇರ್ತಾನೆ. ಆ ಅಕ್ಬರ್ಗೆ ಹೋಗ್ತದೆ ಇದು, ಇವ್ರನ್ನ ಹತ್ತಿಕ್ ಬೇಕು ಅಂತ. ಸೊ ಅಕ್ಬರ್ ಒಂದು ಸೈನ್ಯ ಕಳಿಸ್ತಾನೆ. ಆ ಸೈನ್ಯಕ್ಕೆ ಮುಖ್ಯಾಧಿಕಾರಿ ಹೇಗಿರ್ತಾನೆ ಅಂತಂದರೆ ಆಶ್ಚರ್ಯ ಅಂದರೆ ಬೀರ್ಬಲ್. ಬೀರ್ಬಲ್ ಒಬ್ಬ ಕವಿಯಾಗಿರ್ತಾನೆ. ಅದು ಈ ಹಿಂದೆ ಹೇಳಿದೆ ನಾನು, ಅವನು ವಿಕಟ ಕವಿಯಾಗಿರ್ತಾನೆ ಅವನು. ಅವನ ಬಗ್ಗೆ ಬೇಕಾದಷ್ಟು ಕಥೆಗಳೆಲ್ಲ ಆಗ್ಬಿಟ್ಟಿದೆ. ಬಟ್ ಯಾವ ಚರಿತ್ರೆನಲ್ಲೂ ಅವನ ಕಥೆ ದಾಖಲಾಗಿಲ್ಲ, ಅವನು ಹೇಳಿದ ಕಥೆಗಳೆಲ್ಲ ಒಂಥರ ಜಾನಪದದಲ್ಲಿ ಇದೆ ಹೊರತು ಯಾವುದೂ ದಾಖಲಾಗಿಲ್ಲ. ಬಟ್ ದಾಖಲಾಗಿರೋದು ಏನು ಅಂತಂದರೆ, ಒಬ್ಬ ಸೈನ್ಯಾಧಿಕಾರಿ ಆಗಿರ್ತಾನೆ, ಒಬ್ಬ ಹಿಂದೂ ಆಗಿ ಸೈನ್ಯಾಧಿಕಾರಿ ಆಗಿರ್ತಾನೆ, ಅದರಲ್ಲೂ ಒಬ್ಬ ಬ್ರಾಹ್ಮಣ ಬೇರೆ ಆಗಿರ್ತಾನಂತ ಅವನು. ಅದು ಹೆಂಗೆ ಸೈನ್ಯಾಧಿಕಾರಿ ಆಗಿರ್ತಾನೆ, ಒಟ್ಟಾರೆ ಒಂದು ಸೈನ್ಯಾಧಿಕಾರಿ ಆಗಿರ್ತಾನೆ. ಅವನ ಒಂದು ನೇತೃತ್ವದಲ್ಲಿ ಆಫ್ಘನ್ರ ವಿರುದ್ಧ ಯುದ್ಧ ಆಡಲಿಕ್ಕೆ ಕಳಿಸ್ತಾನಂತೆ. ಆದರೆ ಅವನು ಮಾಡೋ ಕೆಲಸ ಏನು, ಇಲ್ಲಿ ಬರ್ತಾನೆ. ಎಲ್ಲಿ ಹೋಗುವಾಗ ಅಮೃತ್ಸರ್ಗೂ ಬರ್ತಾನೆ. ಅಲ್ಲಿ ಬಂದ್ಬಿಟ್ಟು ಅವ್ರನ್ನ ಅವರಿಗೆಲ್ಲ ಕೇಳ್ತಾನಂತೆ, ಲಾಹೋರಿಗೆ ಬರ್ತಾನೆ, ಅವನು ಫರ್ಮನ್ ಹೊರಡಿಸ್ತಾನೆ, ನೀವೆಲ್ಲ ನೀವು ಒಂದು ಹಣ ಕಾಸು ಎಲ್ಲ ಕೊಡ್ಬೇಕು ನಮಗೆ, ಟ್ಯಾಕ್ಸ್ ಕೊಡಬೇಕು ಅಂತ. ಟ್ಯಾಕ್ಸ್ ಕೊಡೋದು ಅಂದರೆ ಅವರಿಗೆಲ್ಲ ಬೇಜಾರಾಗ್ತದೆ, ಯಾರಿಗೇ ಆಗಲಿ ಟ್ಯಾಕ್ಸ್ ಕೊಡಬೇಕು ಅಂದರೆ ಬೇಜಾರಾಗ್ತದಲ್ವಾ. ಸೊ ನಿಮಗೆ ಈ ಥರ ನಾನು ಟ್ಯಾಕ್ಸ್ ಕೊಡೋಕ್ಕಾಗೋದಿಲ್ಲ ಅಂತ ಅವರೆಲ್ಲ ಗಲಾಟೆ ಮಾಡ್ತಾರೆ. ಆದರೆ ಏನು, ಇವು ಒಬ್ಬ ಹಿಂದೂ ಆಗಿ, ಒಬ್ಬ ಬ್ರಾಹ್ಮಣ ಆಗಿ, ಒಬ್ಬ ಸೈನ್ಯಾಧಿಕಾರಿಯಾಗಿ ನಮ್ಮ ವಿರುದ್ಧ ಇಷ್ಟೆಲ್ಲ ಮಾತಾ ಮಾಡ್ತಾನಲ್ಲ ಅಂತ ಅವ್ರಿಗೆ ಭಾಳ ಬೇಜಾರಾಗುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅವ್ರು ಯುದ್ಧ ಅವನು ಎಗೇನ್ಸ್ಟ್ ಏನು ಮಾಡೋಕ್ಕೋಗಲ್ಲ. ಬಟ್ ಅವನೇನೇ ಯುದ್ಧ ಆಡ್ತಾ ಸತ್ತೋಗ್ಬಿಡ್ತಾನೆ, ಬೀರ್ಬಲ್ಲು ಸತ್ತೋಗ್ತಾನೆ, ಅಲ್ಲಿ ಯುದ್ಧದಲ್ಲಿ ವಾಪಸ್ ಬರೋದೇ ಇಲ್ಲ ಅವನು ಅಂತ ಚರಿತ್ರೆಯಲ್ಲಿ ಇದೆ ಅದು. ಅಕ್ಬರ್ ಹಿಂದಿ ಈಗ ಮಧ್ಯೆ ಈಗಾಗಲೇ ಹೇಳ್ದಂಗೆ ನಾವು ಅವನೊಂದು ದೀನ ಇಲಾಹಿ ಅಂತೇಳಿ ಒಂದು ಧರ್ಮ ಸ್ಥಾಪನೆ ಮಾಡಿರ್ತಾನಲ್ಲ, ಅದು ಫೇಲ್ಯೂರ್ ಆಗಿಬಿಡುತ್ತೆ, ಅದು ಆಗಲ್ಲ, ಮುಂದೆ ಬರೋದಿಲ್ಲ, ಎರಡು ಕಡೆನೂ ಒಪ್ಪೋದಿಲ್ಲ ಒಂದು ಎಲ್ಲ. ಬಟ್ ಅದ್ರ ವಿಷಯ ಮಾತಾಡುವಾಗ ಆ ಧರ್ಮದ ಒಂದು ಕೆಲವು ಆಚಾರ, ಕೆಲವು ಪದ್ಧತಿ ಇರ್ತದೆ, ಅದನ್ನು ಈ ಥರ ಹೇಳ್ತಾರೆ ಇತಿಹಾಸಕಾರ. ಏನಪ್ಪ ಆಚಾರ ಅಂತಂದರೆ, ಅವು ವಿವೇಕತನ ಇರಬೇಕಂತೆ, ಅದನ್ನು ಪಾಲಿಸೋರಿಗೆ ವಿವೇಕನ ಅಂತ, ಅದಕ್ಕೆ ಹಿಕ್ಮತ್ ಅಂತ ಕರೀತಾರೆ ಅದಕ್ಕೆ. ಮತ್ತು ಇನ್ನೊಂದು ಸ್ಥೈರ್ಯ, ಧೈರ್ಯ ಬೇಕು, ಪ್ರತಿಯೊಬ್ಬನೂ ಧೈರ್ಯ ಇರಬೇಕು. ಆ ಧೈರ್ಯ ಏನು, ರುಜಾ ರುಜಾಜಾಹಿತ್ ಅಂತ ಕರೀತಾರೆ. ಅದರ ಎಲ್ಲ ಇದರ ಪರ್ಷಿಯನ್ ವರ್ಡ್ಗಳಿದು ಹಿಕ್ಮತ್ತು, ರುಜಾಜಾಹಿತ್, ಮತ್ತು ಇಫತ್ ಅಂತ ಸಂಯಮ, ಇಫತ್ ಅಂತ ಅಂತ ಅದೊಂದು ಬೇರೆ. ಇನ್ನೊಂದು ನ್ಯಾಯ ಇರಬೇಕು, ಅದು ಅದಾಲತ್ ಅಂತ. ಅಂದರೆ ಸಂಯಮ ಇರಬೇಕು, ವಿವೇಕತನ ಇರಬೇಕು, ಸ್ಥೈರ್ಯ ಇರಬೇಕು, ನ್ಯಾಯ ಇರಬೇಕು. ಅದಕ್ಕೆ ಹಿಂದೂ ಧರ್ಮದಲ್ಲೂ ಅದೇ ಬರುತ್ತೆ, ನ್ಯಾಯ ನೀತಿ ಧರ್ಮ ಅಂತ ನಾವೇನು ಹೇಳ್ತೀವೋ ಅದನ್ನೇ ಅವನು ಹೇಳಿದ್ದು, ಬೇರೆ ಏನು ಅರ್ಥ ಇಲ್ಲ. ಆ ನ್ಯಾಯ ನೀತಿ ಧರ್ಮ ಬಂದ್ಬಿಟ್ಟು ನಮ್ಮಲ್ಲಿ ಇನ್ನೊಂದು ಆಡ್ ಮಾಡಲಿಲ್ಲ, ಯಾವುದು ಧೈರ್ಯ ಅಂತ. ಧೈರ್ಯ ಬಿಟ್ಬಿಟ್ರು ನಮ್ಮವರು. ಯಾರಿಗೂ ಧೈರ್ಯ ಇದ್ದಿದ್ದು ಚಿಂತೆ, ಬಟ್ ನ್ಯಾಯವಾಗಿರೋ ಅದು ಅಹಿಂಸಾ ನಮ್ಮ ಮಹಾತ್ಮ ಗಾಂಧಿ ಹೇಳಿದ್ದು ಅದೇನೆ. ಬಟ್ ಇವರು ಅದು ಹೇಳಿಲ್ಲ, ಇವರು ಸ್ಥೈರ್ಯ ಹೇಳಿದ್ರು, ಧೈರ್ಯ ಇರಬೇಕು ಅಂತ ಹೇಳಿದ್ರು. ಸೊ ಆ ಧೈರ್ಯ ಇರೋದನ್ನ ನಾವು ತಪ್ಪಿಸ್ಕೊಂಡ್ಬಿಟ್ವು. ಇದೆ ಧೈರ್ಯ ಬೇಡ, ಬರೀ ನ್ಯಾಯ ನೀತಿ ಧರ್ಮ ಇಟ್ಕೋ ಸಾಕು ಅಂತ ಹೇಳ್ಕೊಂಡು. ಸೊ ಇದು ಇದು ಒಂದೇ ಒಂದು ವಿಷಯ ವಿಷಯ. ಬೀರ್ಬಲ್ ಸತ್ರು ಕೂಡ ಪಠಾಣರು ಸೋಲ್ತಾರೆ, ವೀರ ಮೊಘಲರು ಚೆನ್ನಾಗಿ ಕಾದಾಡ್ತಾರೆ, ಪಠಾಣರು ಸೋಲಿಸ್ತಾರೆ. ಸುಮಾರು ಒಂದು ಎಂಟು ಸಾವಿರ ಮೊಘಲ್ ಸೈನಿಕರು, ಅವರು ಮೊಘಲ್ ಸೈನಿಕರನ್ನು ಬೇರೆ ಹತ ಹಾಕ್ತಾರೆ. ಇಬ್ಬ ಎರಡು ಕಡೆನೂ ತುಂಬ ಹತ್ಯಾಕಾಂಡ ಜರುಗ್ತದೆ ಅಂತ ಹೇಳ್ತಾರೆ. ಆವಾಗ ಬೀರ್ಬಲ್ ಕೂಡ ಸಾಯ್ತಾನೆ ಅಂತ ಈಗಾಗಲೇ ಹೇಳ್ದಂಗೆ ಅವನು ಸತ್ತೋಗ್ತಾನೆ.
ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ ಕಬಳಿಸಿದ ಮಧ್ಯವರ್ತಿ ಶಾಣ್ಯ. ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ ಕಬಳಿಸಿದ ಮಧ್ಯವರ್ತಿ ಶಾಣ್ಯ. ಎಂಜಲೆಲೆಯ ಊಟ ಅತಿ ರುಚಿ, ಎಂಜಲೆಲೆಯ ಊಟ ಅತಿ ರುಚಿ, ಮೇಲೆ ಹೊರಳಾಡಿದರೆ ಅವರವರ ಅಭಿರುಚಿ, ಮೇಲೆ ಹೊರಳಾಡಿದರೆ ಅವರವರ ಅಭಿರುಚಿ, ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ ಕಬಳಿಸಿದ ಮಧ್ಯವರ್ತಿ ಶಾಣ್ಯ, ಬೊಕ್ಕಸಕ್ಕೆ ಸೇರಬೇಕಾದ ನಗನಾಣ್ಯ.
ಗುರು ಏನು ಮಾಡ್ತಾನೆ ಈ ಮಧ್ಯ ಅರ್ಜುನ್ ದಾಸು ಧರ್ಮ ಪರಿಚಾರ ತಗೊಳ್ತಾನೆ, ಎಲ್ಲ ಕಡೆ ಹೋಗ್ತಾನೆ. ಸ್ವಲ್ಪ ಇದಾಯ್ತಲ್ಲ ಪಠಾಣದ್ದು ಸ್ವಲ್ಪ ಒಂದು ಇದು ಕಡಿಮೆ ಆಯ್ತಲ್ಲ, ಆ ಕಡಿಮೆ ಆದಾಗ ನಾವು ಕೂಡ ಎಲ್ಲ ಸ್ವಲ್ಪ ಧರ್ಮ ಪ್ರಚಾರ ಮಾಡ್ಬೋದು ಅಂತ ಎಲ್ಲ ಕಡೆ ಶುರು ಮಾಡ್ತಾನೆ. ಅರ್ಜುನ್ ದೇವ್ಗೆ ಒಂದು ಪುತ್ರೋತ್ಸವ ಆಗುತ್ತೆ. ಪುತ್ರೋತ್ಸವ ಆದಾಗ ಅವನಿಗೆ ಒಂದು ಮಗ ಹುಟ್ಟುತ್ತಾನೆ. ಅವನ ಮಗನಿಗೆ ಹೆಸರು ಹರ್ಗೋವಿಂದ್ ಅಂತ ಇಡ್ತಾರೆ. ಅವನು ಮುಂದೆ ಪ್ರಸಿದ್ಧಿ ಆಗ್ತಾನೆ ಹರ್ಗೋವಿಂದ್. ಸೊ ಹರ್ಗೋವಿಂದನಿಗೆ ಸಣ್ಣಲ್ಲಿಂದಲೇ ಪಾಠ ಪ್ರವಚನ ಎಲ್ಲ ಕೊಡ್ತಾನೆ. ಅವನಿಗೆ ಕುದುರೆ ಸವಾರಿ ಕೂಡ ಮಾಡಿಸ್ತಾನೆ. ಒಂದು ಕುದುರೆ ಸವಾರಿ, ಆಯುಧಗಳ ಉಪಯೋಗ, ಔಷಧೋಪಚಾರಗಳ ಜೊತೆಗೆ ಕೃಷಿ, ಸರ್ಕಾರಿ ಮತ್ತು ಸಾರ್ವಜನಿಕ ವ್ಯವಹಾರಗಳ ಬಗ್ಗೆ ವಿದ್ಯಾರ್ಚನೆ ಕೊಡ್ತಾನಂತ ಅವನು. ಸೊ ಇದು ಇನ್ನೊಂದು ಬಹಳ ಅದ್ಭುತವಾದ ಕಾರ್ಯ ಮಾಡಿದ್ದೇನು ಅಂತಂದರೆ, ಈಗಾಗಲೇ ಅವರು ಗ್ರಂಥ ಪೂಜೆ ಮಾಡ್ತಾ ಇದ್ರು, ಗ್ರಂಥ ಸಾಹೇಬ್ ಅಂತ ಕರಿತಾ ಇದ್ರಲ್ಲ. ಸೊ ಬೃಹತ್ ಆಗ್ಬಿಡ್ತದೆ ಅದು ಗ್ರಂಥ ಇದೆಲ್ಲ. ಅದು ಗ್ರಂಥ ಎಷ್ಟು ಜಾಸ್ತಿ ಆಯಿತು ಅಂತ ಅದು ನೀವು ಬಹಳ ಕಷ್ಟಪಟ್ಟು ಅದನ್ನೆಲ್ಲ ತಿರ್ಗಾ ನಾವು ಅದನ್ನು ವಿಮರ್ಶೆ ಮಾಡಿ ಇನ್ನೂ ಜಾಸ್ತಿ ಸೇರಿಸಿ ಅಂಥೇಳಿ ಅಪ್ಪಣೆ ಕೊಡ್ತಾನೆ. ವಿವಿಧ ಆಕಾರದ ವಿವಿಧ ಭಾಷೆಗಳಿರೋದೆಲ್ಲ ಕಾವ್ಯಗಳನ್ನು, ಕವನಗಳನ್ನು, ಭಕ್ತಿಗೀತೆಗಳನ್ನು ಅದನ್ನೆಲ್ಲ ಅಳವಡಿಸ್ಕೊಳ್ತಾರೆ. ಅದನ್ನು ಇಟ್ಬಿಟ್ಟು ಅದನ್ನು ಬರೆಸ್ಬಿಟ್ಟು ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ಅದು ಒಂದು ಕೆಲಸ ಹಿಂದೆ ನಡೀತಿದ್ರೆ ಈಗ ಜಾಸ್ತಿ ಮಾಡ್ತಾರೆ ಅದನ್ನು. ಈ ಗ್ರಂಥಗಳಲ್ಲಿ ಏನೇನಿದೆ ಅಂತಂದರೆ ಅದನ್ನು ವಿವರಿಸ್ತಾ ಇದ್ದರೆ, ಐದು ಗುರುಗಳ ಪಾಠ ಪ್ರವಚನಗಳಲ್ಲದೆ ಕೀರ್ತನೆಗಳು, ಅಷ್ಟಪದಿಗಳು ಸೇರಿಸಲ್ಪಟ್ಟಿವೆ. ಅವುಗಳೊಂದಿಗೆ ಹಿಂದೂ ಭಕ್ತಿ ಪಂಥದ ಕಬೀರ್ ದಾಸ, ಜಯದೇವ, ನಾಮದೇವ, ರವಿದಾಸ್, ಪಿಂಪ ಮತ್ತು ಸ್ವಾಮಿ ರಮಾನಂದರ ಕೃತಿಗಳನ್ನು ಸೇರಿಸಲ್ಪಟ್ಟಿವೆ ಅಂತ ಹೇಳಲಾಗಿದೆ. ಮುಸ್ಲಿಂ ಸಂತರಾದ ಫರೀದ್, ಮರ್ದಾನ, ಸತ್ತಾ ಮತ್ತು ಬಲವಂದವರ ಕೃತಿಗಳನ್ನು ಸೇರಿಸಲಾಗಿದೆ ಅಂತ ಹೇಳಲಾಗಿದೆ. ಸೊ ಈಗ ಅವನು ಎಲ್ಲಿ ನಾವು ಯಾವುದೇ ಗುರುದ್ವಾರಕ್ಕೆ ಹೋದರೆ ನೀವು ಅಲ್ಲಿ ಗ್ರಂಥಗಳನ್ನು ಕಾಣಿಸ್ಬೋದು. ಆ ಗ್ರಂಥ ಸಾಹಿಬ್ ಅಂತ ಅವರೇ ಕರೀತಾರೆ. ಅದರಲ್ಲಿ ಇವ್ರದ್ದೆಲ್ಲ ಕವನಗಳನ್ನು, ಎಲ್ಲ ಕಾವ್ಯಗಳನ್ನು, ಎಲ್ಲ ಇದನ್ನು ನೋಡ್ಬೋದಾಗಿದೆ. ಅದನ್ನು ದಿವಸ ಪಠನೆ ಮಾಡ್ತಾರೆ ಅವರು, ಆರಿಸ್ತಾರೆ, ಅವರೆಲ್ಲ ಸಂಗೀತ ಹೇಳ್ತಾರೆ. ಇದೊಂದು ಅದ್ಭುತ ಕಾರ್ಯ ಮಾಡ್ತಾನೆ ಅವನು. ಎಷ್ಟು ಇದೆ ಅಂತಂದರೆ ಮರು ಗ್ರಂಥದಲ್ಲಿ ಈಗೆಲ್ಲ ಮಾಡಿದ ಮೇಲೆ ಕೊನೆಗೆ ಉಳಿದಿದ್ದು ಎಷ್ಟಿದೆ ಅಂತ ಹೇಳಿದ್ರೆ ಐದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಭಜನಾ ಕೃತಿಗಳು ಇವೆ ಅಂತ.
ಗುರು ಅರ್ಜುನ್ ದೇವರ ಅವ್ರದ್ದೇನೆ ಎರಡು ಸಾವಿರದ ಇನ್ನೂರ ಹದಿನಾರು ಕೃತಿಗಳಿದೆಯಂತೆ. ಗುರು ನಾನಕರದು ಒಂಬೈನೂರ ಎಪ್ಪತ್ತಾರು ಕೃತಿಗಳಿದ್ದರೆ, ಗುರು ಅಂಗದ್ ಅವ್ರದ್ದು ಅರವತ್ತೊಂದು, ಗುರು ಅಮರದಾಸರು ಒಂಬೈನೂರ ಏಳು, ರಾಮದಾಸರು ಆರುನೂರ ಎಪ್ಪತ್ತೊಂಬತ್ತು, ಗುರು ತೇಗ್ ಬಹದ್ದೂರ ನೂರ ಹದಿನೆಂಟು ಕೃತಿಗಳು ಈ ಗ್ರಂಥ ಸಾಹಿಬ್ ಕರ್ತದಲ್ಲಿ ಇದೆಯಂತೆ. ಸೊ ಇದನ್ನು ಹೆಂಗೆ ಅವ್ರನ್ನ ಜೋಡಿಸಿಟ್ಟಿದ್ದಾರೆ ಅಂದರೆ ಭಾಳ ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ ಅಂತ. ಹೆಂಗೆ ಅಂದರೆ ಹಿಂದೂಸ್ತಾನಿ ರಾಗಗಳ ಪ್ರಕಾರ ಜೋಡಿಸಿದಾರಂತೆ. ಯಾವ್ಯಾವ ರಾಗದಲ್ಲಿ ಇಂತಿಂಥ ಹಾಡುಗಳು ಹೇಳಬೇಕು ಅಂದರೆ ಅದರ ಪ್ರಕಾರವೇ ಎಲ್ಲ ಜೋಡಿಸಿಟ್ಬಿಟ್ಟಿದ್ದಾರೆ. ಈಗ ಬೇಹಾಗ ರಾಗ ಅಥವಾ ಇನ್ಯಾವ್ದಾದ್ರು ರಾಗ ಇದ್ದರೆ ಆ ರಾಗದಲ್ಲಿ ನೀವು ಅದನ್ನು ಗ್ರಂಥಗಳು ಇದನ್ನು ನೋಡ್ಬೋದು, ನೀವು ಹುಡುಕ್ಬೋದು. ಸೊ ಆ ಥರ ಪದ್ಧತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತದ್ದು ಭಾಳ ಚೆನ್ನಾಗಿದೆ ಅದು. ಸೊ ಸೊ ಈ ಬಾಯಿ ಬುಡ್ಡ ಇರ್ತಾನಲ್ಲ, ಕಿರೀಟಧಾರಣೆ ಮಾಡೋಕೆ ಅಧಿಕಾರ ಕೊಟ್ಟಿರ್ತಾರಲ್ಲ, ಒಬ್ಬ ಬಾಯಿ ಬುಡ್ಡ ಅಂತ ಕರೀತಾರಲ್ಲ, ಅವನಿಗೆ ಅವನೇ ಪ್ರಥಮ ಗ್ರಂಥಿ ಅಂತ ಮೇಲ್ವಿಚಾರಕ. ಈ ಪುಸ್ತಕಗಳ ಒಂದು ಮೇಲ್ವಿಚಾರಕ, ಅದನ್ನು ನೋಡ್ಕೊಳ್ಳೋದು ಮಾಡೋದು ಅದಕ್ಕೆಲ್ಲ ಮಾಡೋದಕ್ಕೆ ಅವನು ಒಬ್ಬ ಮುಖ್ಯಸ್ಥನಾಗಿ ಮಾಡಿರ್ತಾನೆ, ಅವನು ಮಾಡ್ಕೊಂಡ್ಬಿಡ್ತಾರೆ. ಸೊ ಅದು ಭಾಳ ಎಲ್ಲಾದರೂ ಒಂದು ಚೆನ್ನಾಗಿ ಒಂದು ನೀತಿ ನಿಯಮ ಇಟ್ಕೊಂಡೇ ಶುರು ಮಾಡ್ತಾರೆ ಅವರು ಸಿಕ್ಸು. ಸೊ ಇದು ಭಾಯಿ ಗುರುದಾಸ್ ಗ್ರಂಥದ ಒಂದು ಪುಟವನ್ನು ತೆಗೆದು ಅದರಲ್ಲಿ ಕವಿತೆನ ಹೀಗೆ ಓದ್ತಾನಂತೆ ಒಂದು ಭಾಯಿ ಗುರುದಾಸನ ಕಳಿಸಿದಾಗ ಅಕ್ಬರನ್ನ ಬಗ್ಗೆ ಒಂದು ಸ್ವಲ್ಪ ಅವನು ಅದಕ್ಕೆ ಅವನಿಗೆ ಒಂದು ಒಳ್ಳೆ ಇದು ಕೊಟ್ಟಿರ್ತಾರೆ, ಅವನಿಗೆ ಒಳ್ಳೆ ಭಾವನೆ ಕೊಟ್ಟಿರ್ತಾರೆ, ಒಳ್ಳೆ ಒಂದು ಇದಿರ್ತದೆ, ಅವನ ಮೇಲೆ ಒಂದು ಗೌರವ ಇರ್ತದೆ ಅಕ್ಬರನ. ಯಾಕಂದರೆ ಹಿಂಸೆ ಮಾಡಲಿಲ್ಲ ಜಾಸ್ತಿ ಸಿಖ್ಖರಿಗೆ ಅವರು, ಅದರಿಂದ ಅವನ ಬಗ್ಗೆ ಸ್ವಲ್ಪ ಒಳ್ಳೆ ಇದಿದೆ. ಇದು ಯಾಕೆ ನೀವು ಇಲ್ಲ ಇಟ್ಕೊಂಡಿದ್ದೀರಾ, ಗ್ರಂಥನ ಪೂಜೆ ಯಾಕೆ ಮಾಡ್ತೀರಾ, ನಮ್ಮ ಥರ ಯಾಕೆ ಪೂಜೆ ಮಾಡೋದಿಲ್ಲ ನೀವು, ನಮ್ಮ ಥರ ಯಾಕೆ ಇರೋದಿಲ್ಲ ಅಂತ ಕೇಳಿದಾಗ ಅವನು ಇವನು ಉತ್ತರ ಕೊಡ್ತಾನೆ. ಇದು ಹೇಗೆ ಅಂದರೆ, ಭಾಯಿ ಗುರುದಾಸನವನು ಗ್ರಂಥದ ಒಂದು ಪುಟವನ್ನು ತೆಗೆದು ಅಲ್ಲಿ ಕವಿತೆಯನ್ನು ಓದ್ತಾನೆ. ಅದು ಯಾಕೆ ನಿನ್ನನ್ನು ರಾಮನೆಂದು ಕರೆಯುವರು ಕೆಲವರು, ಇನ್ನು ಕೆಲವರು ಖುದಾ ಎನ್ನುವರು, ಆದರೆ ಓ ದಯಾಮಣಿ ದೇವರೇ, ನೀನು ಕಾರ್ಯಕಾರಣನಾಗಿದ್ದೀಯಾ, ಆದ್ದರಿಂದ ನಿನ್ನ ದಯೆಯಿಂದ ನನ್ನನ್ನು ಹರಸು ಓ ಕರುಣಾಮಯಿ. ಈ ರೀತಿ ಒಂದು ಕವನ ಹಾಡಿದಾಗ ಅಕ್ಬರ್ ಬಾದ್ಶಾಹನಿಗೆ ಸಂತ ಇದಾಗ್ಬಿಡುತ್ತಂತೆ, ಇದು ಎಲ್ಲಿ ಏನು ತಪ್ಪೇ ಇಲ್ವಲ್ಲ ಈ ಹಾಡಲ್ಲಿ, ಈ ಥರ ಇವರು ಹಾಡಿದ್ರೆ, ಈ ಥರ ಒಂದು ಭಜನೆ ಮಾಡಿದ್ರೆ ನಾವು ಯಾವ ಥರ ತಪ್ಪು ಕಂಡು ಹಿಡಿದಪ್ಪ ಇವ್ರನ್ನ. ಸೊ ಸಂತುಷ್ಟ ಆಗ್ಬಿಡ್ತಾನಂತೆ. ಓ ಆಯ್ತಪ್ಪ ನೀನು ಸುಮ್ಮನೆ ಇದ್ಬಿಡು ಹಾಗೆ ಅಂತೇಳಿ ಅರ್ಜುನ್ ದೇವ್ಗೆ ಏನು ತೊಂದರೆ ಕೊಡೋದಿಲ್ಲಂತೆ. ಇದು ಅಲ್ಲಿ ಅರ್ಜುನ್ ದೇವನ ಮರಣ ಆಮೇಲೆ ಕೊನೆಗೆ ಆಗ್ತದೆ. ಆದರೆ ಅರ್ಜುನ್ ದೇವ್ ಏನಾದರೂ ಆಗಲಿ, ಅವನು ಕಾಲದಲ್ಲಿ ಅವನಿಗೇನು ಶಿಕ್ಷೆ ಅನ್ಸಿದ್ರೆ ಅವನ ಮಗ ಜಹಂಗೀರ್ ಬರ್ತಾನಲ್ಲ ಪಟ್ಟಕ್ಕೆ, ಆವಾಗ ಅವನು ಜಹಂಗೀರ್ ಮಾತ್ರ ಸುಮ್ಮನೆ ಬಿಡುವುದಿಲ್ಲ. ಅವನು ಇವನಿಗೆ ಶಿಕ್ಷೆ ಕೊಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಇವನ ಮೇಲೆ ಬೇಕಾದಷ್ಟು ವಿರೋಧಿಗಳೆಲ್ಲ ಎತ್ಕಟ್ತಾರೆ. ಅವಾಗ ಕರೆಸ್ತಾನೆ. ಆವಾಗ ಅವನು ಕರೆಸ್ಬಿಟ್ಟು ಅವನಿಗೆ ಶಿಕ್ಷೆ ಕೊಡ್ತಾನೆ. ಗುರು ಅರ್ಜುನ್ ದೇವ್ಗೆ ಶಿಕ್ಷೆ ಹೇಗೆ ವಿಧಿಸಿದ್ರು ಅನ್ನೋದಕ್ಕೆ ಒಬ್ಬ ಒಂದು ಕಥೆನೇ ಇದೆ. ಆ ಕಥೆ ಈ ಥರ ಇದೆ. ಜಹಂಗೀರ್ ಆಳ್ತಾ ಇರುವಾಗ ಅವನ ಮಗ ದಂಗೆ ಎದ್ಬಿಡ್ತಾನೆ, ಖುಸ್ರೋ ಅಂತ ಅವನ ಹೆಸರು. ದಂಗೆ ಎದ್ದಾಗ ಅವನು ಪಲಾಯನ ಮಾಡ್ಬಿಡ್ತಾನೆ ಕಾಬೂಲ್ಗೆ. ಪಂಜಾಬ್ ಪ್ರಾಂತ್ಯದ ಗೋವಿಂದವಾಲ್ನಲ್ಲಿ ಸ್ವಲ್ಪ ದಿವಸ ಇರ್ತಾನೆ, ಬಿಡ ಬಿಡ್ತಾನೆ ಅವನು ಮಗ. ಅಲ್ಲಿ ವಾಸವಾಗಿದ್ದ ಗುರು ಅರ್ಜುನ್ ದೇವ್ ಇರ್ತಾರಲ್ಲ, ಅವನು ಭೇಟಿ ಆಗ್ತಾನಂತೆ. ಆ ಭೇಟಿ ಆದಾಗ ಗುರು ಅರ್ಜುನ್ ದೇವ್ ಅವನಿಗೆ ಆಶೀರ್ವಾದ ಮಾಡ್ತಾನೆ, ಅವನಿಗೆ ಹಣೆಗೆ ತಿಲಕ ಇಡ್ತಾನೆ, ಅವನಿಗೆ ನಿನಗೆ ಒಳ್ಳೇದಾಗುತ್ತೆ ಅಂತೆಲ್ಲ ಹರಿಸ್ತಾನೆ. ಅದೆಲ್ಲ ನಡೀತೈತೆ ಅದು ಕತೆ. ಆವಾಗ ಜಹಂಗೀರಿಗೆ ಗೊತ್ತಾಗತ್ತೆ ಗೊತ್ತಾಗುತ್ತೆ ವಿರೋಧಿ ಮಗ ತನ್ನ ವಿರುದ್ಧ ದಂಗೆ ಎದ್ದು ಸಮರ ಸಾಗಿಸುವ ಸಮರ ಸಾಗಿಸಿ ಕಾಬೂಲ್ ಕಡೆ ಓಡು ಹೋಗುವಾಗ ನಾನು ಅವನು ಹಿಡಿಬೇಕು ಅಂತ ನಾನು ಪ್ರಯತ್ನ ಪಡ್ತಾ ಇರುವಾಗ ಈ ಗುರು ಅರ್ಜುನ್ ದೇವು ಅವನಿಗೆ ಹರಿಸ್ಬಿಟ್ಟು ಅವನ ಕೈ ಕೂರಿಸ್ಬಿಟ್ಟು ಹಣೆಗೆ ತಿಲಕ ಇಟ್ಬಿಟ್ಟು ಏನೋ ಮಾಡ್ಬಿಟ್ನಲ್ಲ ಅಂತ ಅವನ ಮೇಲೆ ಗುರು ಅರ್ಜುನ್ ದೇವ್ ವಿರುದ್ಧ ತುಂಬ ಅವನ ಬಗ್ಗೆ ಬೇಜಾರಾಗ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ ಅವನಿಗೆ. ಕೊನೆಗೆ ಅವನು ಸಿಗಾಕೊಳ್ತಾನೆ, ಮಗ ಸಿಗಾಕೋತಾನೆ, ತಂದೆ ಅವನು ಕರ್ಸ್ಕೋತಾನೆ, ಅವನ ಕಣ್ಣು ಕೀಳ್ತಾನೆ, ಶಿಕ್ಷೆ ಕೊಡ್ತಾನೆ. ಅದೆಲ್ಲ ಕಥೆನೇ ಬೇರೆ ಇದೆ ಅದು. ಈಗ ಗುರುವಿನ ವಿರುದ್ಧ ಕೂಡ ಅದೇ ಥರ ಮಗನ ಮೇಲೆ ಮಗನ ವಿರುದ್ಧ ಹೇಗೆ ಅವನು ಹೊರ ಇದು ಮಾಡ್ತಾನೋ ಶಿಕ್ಷೆ ಕೊಡ್ತಾನೋ ಮಗನಿಗೆ, ಅದೇ ಥರನೇ ಗುರುಗೂ ಕೊಡ್ಬೇಕಲ್ಲ. ಯಾಕಂದರೆ ಗುರು ಇನ್ನು ನನ್ನ ಮಗನಿಗೆ ಅವನು ಸಾಕ್ಬಿಟ್ನಲ್ಲ, ಅವನನ್ನು ಹರಿಸ್ಬಿಟ್ನಲ್ಲ ಅವನು, ಅವನ ಬಗ್ಗೆ ಅವನಿಗೆ ಬೇಗ ಭಾಳ ಕೋಪ ಇತ್ತು. ಅವನು ಕರೆಸ್ತಾನೆ, ಕರೆಸ್ಬಿಟ್ಟು ಮರಣದಂಡನೆ ವಿಧಿಸ್ಬಿಡ್ತಾನೆ. ಸೆರೆಮನೆಯಲ್ಲಿ ಹಾಕ್ಬಿಟ್ಟು ಅವನು ಸ ಎಲ್ಲರನ್ನೂ ಸೆರೆ ಇರಿಸು ಗುರುನ ಆಸ್ತಿ ಪಾಸ್ತಿ ಎಲ್ಲ ಮುಟ್ಟುಗೋಲು ಹಾಕ್ಬಿಡ್ತಾನಂತೆ. ಆ ಗುರು ಅರ್ಜುನ್ ದೇವನ ಮರಣ ಕ್ರೂರವಾಗಿ ನಡೀತು. ಅವನಿಗೆ ಪೂರಾ ಹಿಂಸೆ ಕೊಟ್ಬಿಟ್ಟು ಅವನು ಸಾಯಿಸ್ತಾ ಅಂತ ಒಂದು ಕೆಲವರ ಅಭಿಪ್ರಾಯ ಇದೆ. ಒಬ್ಬ ನಿರಪರಾಧಿ ಅಮಾಯಕ ದೈವಭಕ್ತನ ಪ್ರಾಣಹರಣ ಮಾಡಿದ್ದು ಅವನ ಹೆಸರಿಗೆ ಕಳಂಕ ಬಂತು ಅಂತ ಎಲ್ಲರೂ ಹೇಳ್ತಾರೆ. ಸಾವಿರದ ಆರುನೂರ ಆರು ಕ್ರಿಸ್ತಶಕ ಸಾವಿರದ ಆರುನೂರು ಮೇ ತಿಂಗಳ ಮೂವತ್ತರಂದು ಇವನ ಶಿಕ್ಷೆ ಆಯಿತು. ಗುರು ಅರ್ಜುನ್ ದೇವ್ ಸಿಖ್ ಗುರುಗಳಲ್ಲಿ ಪ್ರ ಪ್ರಥಮವಾದ ಗುರು, ಮರಣದಂಡನೆಗೆ ಈಡಾಗಿ ಸಾವನ್ನಪ್ತಾನೆ. ಇದೊಂದು ಸಿಖ್ಖರ ಇತಿಹಾಸದಲ್ಲಿ ಒಂದು ಬಹಳ ಕುಪ್ರಖ್ಯಾತಿ ಪಡೆದಿದೆ ಅಂತ ಹೇಳ್ಬೋದು. ಯಾಕಂದರೆ ಗುರು ಒಬ್ಬ ಸಾಯಬೇಕಾದ್ರೆ ತನ್ನ ಒಂದು ಪಂಥಕ್ಕೋಸ್ಕರ, ತನ್ನ ಒಂದು ನಿಷ್ಠೆಯ ಕಾರ್ಯಕ್ಕೋಸ್ಕರ ಸತ್ತಿದ್ದು ಒಂದು ಭಾಳ ಅಪರೂಪದ ವಿಷಯ ಅಂತಲೇ ಹೇಳ್ಬೋದಾಗಿದೆ. ಅದು ಇದು ವಿಷಯ ಜಾಸ್ತಿ ಪ್ರಚಾರದಲ್ಲಿ ಇಲ್ಲ. ನಾವು ಭಾಳ ಹೊಗಳ್ತೀವಿ, ಮಾ ಹೇಳ್ಕೊತೀವಿ, ಎಲ್ಲ ಮಾಡ್ತೀವಿ. ಅವನು ಯಾವ ಏನು ಒಬ್ಬ ಬಂದು ತನ್ನ ಕಾಪಾಡುವ ಒಬ್ಬನೊಬ್ಬನ ಕಾಪಾಡ್ಲಿಕ್ಕೆ ಬಂದವನ್ನ ಅವನಿಗೆ ಹರಿಸಿದ್ದಕ್ಕೋಸ್ಕರ ಬರೀ ಅಷ್ಟು ಮಾಡಿದ್ದಕ್ಕೆ ಅವನು ಅವನ್ನ ಸಾಯಿಸ್ಬೇಕಾದ್ರೆ ಯಾವ ಥರ ಇತ್ತು ಆಗಿನ ಕಾಲದಲ್ಲಿ ಮನಸ್ಥಿತಿ, ಜ ಆಳುವದ್ದು ಅದಾಗಲಿ ಯಾವುದೇ ಆಗಲಿ ಎಷ್ಟು ಕ್ರೂರತೆ ಇತ್ತು ಅನ್ನೋದನ್ನು ತಿಳ್ಕೊಬೋದಾಗಿದೆ. ನಾವು ಭಾಳ ಹೇಳ್ತೀವಿ ಅವನಿಗೆ ಕ್ರೂರವಾಗಿ ಯೇಸು ಕ್ರಿಸ್ತನ ಸಾಯಿಸ್ಬಿಟ್ರು ಹಾಗೆ ಹೀಗೆ ಅಂತೇಳಿ. ಅವನಿಗೆ ಅವನ ಪರವಾಗಿ ಒಂದು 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 ಪಂಗಡನೇ ಹುಟ್ಟುಬಿಡ್ತು, ಒಂದು ಧರ್ಮನೇ ಹುಟ್ಟುಬಿಡ್ತು.
ಬಟ್ ಇಲ್ಲಿ ಧರ್ಮ ಹುಟ್ಟಾದ ಮೇಲೆ ಒಬ್ಬ ಗುರು ಆದವನ್ನ ಅವನು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಅವನಿಗೆ ಪಾಪ ಪ್ರಾಣ ತೆಗೆದಿದ್ದು ಮಾತ್ರ, ಅವನ ಪ್ರಾಣ ತೆಗೆದಿದ್ದು ಮಾತ್ರ ಯಾರು ನೆನೆಸ್ಕೊಳ್ಳೋದಿಲ್ಲ. ಅದೊಂದು ತುಂಬ ಒಂದು ನೆನೆಸ್ಕೊಳ್ಬೇಕಾದ, ನಾವು ಒಂದು ಸ್ಮರಣೆ ಮಾಡುವಂಥದ್ದು ಒಂದು ಕಾರ್ಯ ಅಂತ ನಾನು ಅನ್ಕೋತೀನಿ. ನಾನು ಇಲ್ಲಿಯವರೆಗೆ ಗುರು ಅರ್ಜುನ್ ದೇವನ ಕಥೆ ಕೇಳೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ, ನಮಸ್ಕಾರಗಳು.
ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು.